ನಮ್ಮ ಸನಾತನ ಧರ್ಮದ ಚತುಷ್ಪಾದಗಳು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಸಾಮಾನ್ಯ ಮೂರು ಪಾದದಲ್ಲಿ ಯಾವುದೋ ಒಂದು ವಸ್ತು ಇಡ್ಬೋದು, ಟ್ರಯಾಂಗಲ್ ಅಂತ ಹೇಳ್ತೀವಲ್ಲ, ಎಲ್ಲ ಟ್ರೈಪಾಡ್ಗಳು. ಆದರೆ ಇದು ಮೀರಿ ಹೋಗ್ತಕ್ಕಂಥದ್ದು ಮೋಕ್ಷ ಅಂತ. ಧರ್ಮ ಅಂದರೆ ಹೇಗೆಂದರೆ it is the basis for living ಅಂತ. ಯಾವುದೊಂದು ಒಂದು ಇರಲಾಗಿ ಬೇರೆ ಎಲ್ಲ ನಮ್ಮ ಸಮಾಜ, ಮನುಷ್ಯನ ಜೀವನ ಎಲ್ಲ ನಡೆಯುತ್ತೋ, that is the supporting support. ಧರ್ಮ ಒಂದು ವೃಕ್ಷಕ್ಕೂ ಹೇಳ್ತಾರೆ, ಇದು ಧರ್ಮ ವೃಕ್ಷ. ಆ ರೂಟ್ ಅಂತಿದೆಯಲ್ಲ, ಬೇರು, ಆ ರೂಟ್ ಸಾಮಾನ್ಯ ಬೇರಿನಲ್ಲಿ ಯಾವುದೋ ಒಂದು ಮರ ತೊಗೊಂಡ್ರೂ ಅನೇಕ ಬೇರುಗಳು ಇರುತ್ತೆ ನಾನಾ ವರ್ಗಗಳಲ್ಲಿ. ಅದು ಇನ್ನು ಮದರ್ ರೂಟ್ ಅಂತಂದಿರುತ್ತೆ, ಮಾತೃ ಬೇರು. ಈ ಧರ್ಮ ವೃಕ್ಷದಲ್ಲಿ ಧರ್ಮ ಜೀವನ ನಡೆದಾಗ ಏನು ನಿಮಗೆ ಯಾವ ಥರ ಫಲ ಪುಷ್ಪ ಬರುತ್ತೆ ಬರಬೇಕು ಅಂತಂದರೆ ಆ ಧರ್ಮ ಸಹ ಅದು ಚೆನ್ನಾಗಿ ಸಾಕಿದ್ರೆ ಸಹ ಮಾತ್ರ ಸಾಧ್ಯ ಇದೆ. ಧರ್ಮವೃಕ್ಷ ಚೆನ್ನಾಗಿದ್ದರೆ ಅದ್ರ ಪ್ರಕಾರ ನೀವು ವಿಷವೃಕ್ಷ ಹಾಕಿದ್ರೆ, ವಿಷ ಬೀಜ ಹಾಕಿದ್ರೆ ವಿಷ ಬೀಜ ಬರುತ್ತೆ, ವಿಷವೃಕ್ಷ ಬರುತ್ತೆ. ಆದ್ದರಿಂದ ನಾವು ನಿಜವಾದ ಒಂದು ಧರ್ಮ ಬೀಜವನ್ನು ನೆಟ್ಟು ಆದರೆ ಧರ್ಮವೃಕ್ಷ ಬೆಳೆಸಿ ಅರ್ಥಕಾಮಗಳಂತಕ್ಕಂಥ ಪುಷ್ಪ ಫಲಗಳನ್ನು ಪಡೆಯಬೇಕು. ಇದಕ್ಕೆ ನಮ್ಮ ಧರ್ಮ ಅನ್ನೋದು ಈ ವೃಕ್ಷ ಅದೆಲ್ಲ ಚೆನ್ನ ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗಬೇಕು. ಅದಕ್ಕೆ ಆ ಆ ದೃಷ್ಟಿಯಿಂದಲೇ ನಮಗೆ ನಂಗೆ ತಿಳಿದ ಹಾಗೆ ನೀವು ಧರ್ಮ ವಾಹಿನಿಯನ್ನು ಪ್ರಾರಂಭ ಮಾಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈ ನಿಟ್ಟಿನಲ್ಲಿ ನೀವು ಮಾಡ್ತಿರೋದು ಬಹಳ ಬಹಳ ಪ್ರಶಂಸನೀಯವಾದ ವಿಷಯ ಇದು. ಎಲ್ಲ ಭಗವಂತನ ಕೃಪೆಯಿಂದ ಎಲ್ಲ ಚೆನ್ನಾಗಿ ನಡೆಯಲಿ. ಮುಂದೆ ನಮ್ಮ ಇಡೀ ಸಮಾಜಕ್ಕೆ ಸನಾತನ ಧರ್ಮ ಚೆನ್ನಾಗಿ ಬೆಳ್ಕೊಳ್ಳೋ ರೀತಿಯಲ್ಲಿ ನೀವು ಒಂದು ದಾರಿ ತೋರಿಸ್ಕೊಂಡು ಹೋದರೆ ಸಾರ್ಥಕವಾಗುತ್ತೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಪರಮೇಶ್ವರ ಎಲ್ಲ ರೀತಿಯಲ್ಲಿ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳಿ.
ಈ ನಮ್ಮ ಚಾನಲ್ಲು ಧರ್ಮ ಪ್ರಚಾರಕ್ಕಾಗಿ ಮೀಸಲಾಗಿದೆ. ಅದಕ್ಕೆ ನಮ್ಮ ಶುಭ ಹಾರೈಕೆಯನ್ನು ಹಾರೈಸ್ತಾ ಗುರುದತ್ತ ದೇವ್ ಇವರಿಗೆ ಸದಾಕಾಲ ಆಶೀರ್ವಾದ ಆಗಲಿ ಅಂತ ಹೇಳ್ತಾ ಜೈ ಶ್ರೀರಾಮ್.